ಇಂದು ಗಜೇಂದ್ರಗಡದ ಭಾಜಪಾ ಕಚೇರಿಯಲ್ಲಿ ರೋಣ ವಿಧಾನಸಭಾ ಕ್ಷೇತ್ರದ ರೋಣ ಹಾಗೂ ಡಂಬಳ ಮಂಡಲದ ನೂತನ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಸಂಘಟನಾ ಪರ್ವದ ಸಹ ಚುನಾವಣಾ ಅಧಿಕಾರಿಗಳಾದ ಎಂಎಸ್ ಕರಿಗೌಡರ್ ಅವರ ರೋಣ ಮಂಡಳದ ರಿಟೇಕ್ ಅವರು ರೋಣ ಮಂಡಳದ ಅಧ್ಯಕ್ಷರನ್ನಾಗಿ ಉಮೇಶ್ ಮಲ್ಲಾಪುರ್ ಹಾಗೂ ಡಂಬಳ ಮಂಡಳದ ನೂತನ ಅಧ್ಯಕ್ಷರಾಗಿ ಅಂದಪ್ಪ ಹಾರೋಗೇರಿ ಅವರನ್ನ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಕಳಕಪ್ಪ ಬಂಡಿ, ಜಿಲ್ಲಾಧ್ಯಕ್ಷರಾದ ರಾಜು ಕುರುಡಗಿ, ಸಂಘಟನಾ ಪರ್ವದ ಚುನಾವಣಾ ಅಧಿಕಾರಿಗಳಾದ ಶಶಿಮೌಳಿ ಕುಲಕರ್ಣಿ, ಸಂಘಟನಾ ಪರ್ವದ ಸಹ ಚುನಾವಣಾ ಅಧಿಕಾರಿಗಳಾದ ಎಂಎಸ್ ಕರಿಗೌಡರ್, ಮುತ್ತಣ್ಣ ಕಡಗದ್, ರವಿ ಕರಿಗಾರ್, ಬೀರಪ್ಪ ಬಂಡಿ ಕೊರ್ಲಹಳ್ಳಿ, ಎಚ್ ಕೆ ಕಟ್ಟಿಮನಿ, ಈಶಪ್ಪ ರಂಗಪ್ಪನವರ್, ರಾಜೇಂದ್ರ ಘೋರ್ಪಡೆ, ಉಮೇಶ್ ಚನ್ನು ಪಾಟೀಲ್, ವೆಂಕನಗೌಡ ಪಾಟೀಲ್, ಅಶೋಕ ವರ್ನಾಥ್, ಶಿವಾನಂದ್ ಮಠದ್ ಹಾಗೂ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.